Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವ ಗಂದಿಗೆ ಅಂಗಡಿಯ ಸಾಮಾನುಗಳು ನಾನು ತಂದಿದ್ದೀನಿ. ಬನ್ನಿ, ನಾನೇನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತೀನಿ. ನೋಡು, ಮೊದಲಿಗೆ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಂದ್ರೆ ವರಮಹಾಲಕ್ಷ್ಮಿ ವ್ರತದ ಬುಕ್ಕು ಬೇಕು. ಈ ಬುಕ್ ಇದ್ದರೆ ಸಂಪೂರ್ಣ ವರಮಹಾಲಕ್ಷ್ಮಿ ವ್ರತ ಯಾವ ಥರ ಮಾಡಬೇಕು ಅಂತ ನಮಗೆ ಗೊತ್ತಾಗುತ್ತೆ. ಫಸ್ಟ್ ಕಲಶ ಸ್ಥಾಪನೆಯಿಂದ ಕಲಶ ಸ್ಥಾಪನೆಯಿಂದ ನಮಗೆ ಸಂಕಲ್ಪ ಯಾವ ಥರ ಮಾಡಬೇಕು, ಅಷ್ಟೋತ್ತರ ನಾಮ ಯಾವ ಥರ ಮಾಡಬೇಕು, ಎಲ್ಲ ಕುಂಕುಮಾರ್ಚನೆ ಯಾವ ಥರ ಮಾಡಬೇಕು, ನೈವೇದ್ಯಗಳು ಯಾವ ಥರ, ಎಲ್ಲ ಸಂಪೂರ್ಣ ನಾವು ಕಲಶ ಸ್ಟಾರ್ಟ್ ಮಾಡಿದಾಗಿಂದ ವಿಸರ್ಜನೆ ತನಕ ಸಂಪೂರ್ಣ ಮಾಹಿತಿ ಎಲ್ಲ ಇದರಲ್ಲಿರುತ್ತೆ. ಅದಕ್ಕೆ ಮೊದಲಿಗೆ ನೀವು ವರಮಹಾಲಕ್ಷ್ಮಿ ವ್ರತದ ಬುಕ್ಕು ತಗೊಳ್ಳಿ. ಹೊಸ್ದಾಗಿ ಸ್ಟಾರ್ಟ್ ಮಾಡೋರು ಫಸ್ಟ್ ಬುಕ್ ತೊಗೊಂಡೆಲ್ಲ ಓದ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಿ, ಸಂಪೂರ್ಣ ಮಾಹಿತಿ ಎಲ್ಲ ಸಿಗುತ್ತೆ. ನೋಡಿ, ನೆಕ್ಸ್ಟು ಗೋಪುರಂ ಅರಶಿನ ಕುಂಕುಮ ತೊಗೊಂಡಿದ್ದೀನಿ ನಾನು. ನನ್ನ ಮನೆಯಲ್ಲಿರೋದೆಲ್ಲ ಯೂಸ್ ಮಾಡಲ್ಲ, ಹಬ್ಬಕ್ಕಂತಲೇ ಹೊಸ ಅರಶಿನ ಕುಂಕುಮ ತೊಗೊಂಬರ್ತೀನಿ. ನೋಡಿ, ಇದು ತೊಗೊಂಬರ್ತೀನಿ ಅರಶಿನ ಕುಂಕುಮ, ಎರಡೆರಡು ಪ್ಯಾಕೆಟ್ ತಂದಿದ್ದೀನಿ. ನೋಡಿ, ನೆಕ್ಸ್ಟು ಗಂಗಾಜಲ ತೊಗೊಬಂದಿದ್ದೀನಿ. ನಾವು ಮನೆ ಶುದ್ಧಿ ಮಾಡಬೇಕಾದ್ರೆ ಬಳಸ್ಬೋದು. ಹಾಗೆ ಕಲಶದ ನೀರು ಶುದ್ಧಿ ಆಗಬೇಕು ಅಂತ ಗಂಗಾಜಲ ಯೂಸ್ ಮಾಡ್ತಾರೆ. ನಾನು ಗಂಗಾಜಲ ಬಾಟಲ್ ಒಂದು ತೊಗೊಬಂದಿದ್ದೀನಿ. ಇದು ಹಚ್ಚ ಕರ್ಪೂರ, ಅಮ್ಮನ ಕಲಶಕ್ಕೆ ಹಾಕೋದಕ್ಕೆ ಮತ್ತು ನೈವೇದ್ಯಗಳನ್ನು ಶುದ್ಧಿ ಮಾಡೋದಕ್ಕೆ ಬಳಸ್ತೀವಿ. ಪಂಚ ಇದನ್ನು ಪಂಚಾಮೃತಕ್ಕೆ ಹಾಕ್ತೀವಿ, ಅದಕ್ಕೆ ಹಚ್ಚ ಕರ್ಪೂರ. ನೆಕ್ಸ್ಟ್ ಬಂದು ಇದು ಜಾವಿದ್ ಪೌಡರು. ಅಮ್ಮನವರು ಸುವಾಸನೆ ಪ್ರಿಯರಲ್ಲ, ಇದೊಂದು ಚಿಟಿಕೆ ಅಷ್ಟು ಕಲಶದ ನೀರಿಗೆ ಹಾಕಿದ್ರೆ ತುಂಬ ಇದು ಹಚ್ಚ ಕರ್ಪೂರ ಮತ್ತು ಜಾವಿದ್ ಪೌಡರ್ ಎರಡು ಎರಡೂ ಸುವಾಸನೆಗೆ ಸಂಕೇತ. ಅದಕ್ಕೆ ಇವೆರಡೂ ಕಲಶದೊಳಗಡೆ ಹಾಕಿದ್ರೆ ಒಳ್ಳೆಯದು. ನೋಡಿ, ಇದು ಕಲಶದೊಳಗಡೆ ಹಾಕೋಕ್ಕೆ ಕೆಲವ್ರ ಮನೆಗಳಲ್ಲೆಲ್ಲ ಈ ಪದ್ಧತಿ ಇರುತ್ತೆ, ಕೆಲವ್ರ ಮನೇಲಿರಲ್ಲ. ನಮ್ಮ ಮನೇಲಿ ನಾವು ಇದೇ ಪದ್ ಪದ್ಧತಿಯಿಂದ ಬಳಸ್ತಾ ಇದ್ದೀವಿ. ಫಸ್ಟು ನೋಡಿ, ಕಣಸಕ್ಕರೆ ಇದೆ, ಶ್ರೀಫಲ ಇದೆ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಒಣಖರ್ಜೂರ, ತುಪ್ಪ, ಇದನ್ನೆಲ್ಲ ನಮ್ಮ ಮನೆಯಲ್ಲೆಲ್ಲ ನಾವು ಕಲಶಕ್ಕೆ ಹಾಕ್ತೀವಿ. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ, ಬಟ್ ನಮ್ಮ ಮನೇಲಿ ಹಾಕ್ತೀವಿ ನಾವು. ಅದೊಂದು ಪ್ಯಾಕೆಟು. ಇವಾಗ ಪ್ರೆಸೆಂಟು ಗಂದಿಗೆ ಅಂಗಡಿಲಿ ಹೋಗ್ಬಿಟ್ಟು ಕಲಶಕ್ಕೆ ಹಾಕುವ ಸಾಮಗ್ರಿ ಕೊಡಿ ಅಂದ್ಬಿಟ್ರೆ ಈ ಪ್ಯಾಕೆಟ್ ಕೊಟ್ಬಿಡ್ತಾರೆ. ಎಲ್ಲ ಒಂದೇ ಪ್ಯಾಕೆಟಲ್ಲೇ ಮಾಡಿಕ್ಕಿರ್ತಾರೆ, ನಮ್ಗೆ ಈಸಿ ಆಗುತ್ತೆ. ಇದೊಂದು ಪ್ಯಾಕೆಟ್ ತಂದಿದ್ದೀನಿ. ನೋಡಿ, ಇದು ಅರ್ಶಿಣದ ಕೊಂಬು. ಇದು ಮಾಂಗಲ್ಯ ಸಂಕೇತ ಅರ್ಶಿಣದ ಕೊಂಬು. ಯಾವುದೇ ಕಾರಣಕ್ಕೂ ಆರ್ಟಿಫಿಷಿಯಲ್ ತಾಲಿನೆಲ್ಲ ಅಮ್ಮನವರಿಗೆ ಹಾಕೋಕ್ಕೆ ಹೋಗಬೇಡಿ. ಇದ್ದರೆ ಚಿನ್ನದ್ದು ಹಾಕಿ, ಇಲ್ಲ ಅಂದರೆ ಈ ಕೊಂಬು ಇದಕ್ಕೆ ದಾರ ಕಟ್ಬಿಟ್ಟು ಒಂಬತ್ತೆಳೆ ಹದಿನಾರು ಎಳೆ ಆ ಥರ ದಾರ ಕಟ್ಬಿಟ್ಟು ಹಾಕಿದ್ರೆ ತುಂಬ ಒಳ್ಳೆಯದು. ನಾನು ಇದನ್ನೇ ಫಾಲೋ ಮಾಡ್ಕೊಂಬರ್ತಾಯಿದ್ದೀನಿ. ಇದು ಬಿಚ್ಚೋಳ ಪ್ಯಾಕೆಟ್ ಅಂತಾರೆ, ಇನ್ನು ಕೆಲವರು ಬಾಗಿನದ ಸಾಮಾನನ್ನು ಅಂತಾರೆ. ನೋಡಿ, ಅಮ್ಮನವರಿಗೆ ಅಲಂಕಾರ ಪ್ರಿಯರಲ್ಲ, ಅದಕ್ಕೆ ನೋಡಿ ಇದರಲ್ಲಿ ಬಾಚಣಿಕೆ, ಅರಿಶಿನ, ಕುಂಕುಮ, ಕನ್ನಡಿಕ, ಕಾಜಲ್ ಕಾಜಲ್ ಕಾಟಿಗೆ, ಕಾಲುಂಗುರ ಎಲ್ಲನೂ ಇದರಲ್ಲೇ ಇರುತ್ತೆ. ಬೆಚ್ಚೋಳ ಪ್ಯಾಕೆಟ್ ಅಂತಾರೆ. ಇದೊಂದು ತಗೊಬಂದಿದ್ದೀನಿ ನಾನು. ಇದು ಮಡ್ಲಕ್ಕಿ ಕಿಡಕ್ಕಂತ ತಂದಿದ್ದೀನಿ.
ಗಂಧ ತಂದಿದ್ದೀನಿ, ಅಮ್ಮನವ್ರಿಗೆಲ್ಲ ಬೊಟ್ಟುಗಳಲ್ಲಿ ಇಡೋಕ್ಕೆ ಒಂದು ಗಂಧ ತಂದಿದ್ದೀನಿ. ನೋಡಿ, ನಾನು ಐದೆಳೆ ದಾರ ತೊಗೊಂಬಂದಿದ್ದೀನಿ. ಯಾವುದೇ ಕಾರಣಕ್ಕೂ ಹಳದಿ ಬಣ್ಣ ದಾರ ಒಂದೇ ಸರಿ ತೊಗೊಂಬಂದ್ಬಿಡಿ, ಈ ಥರ ಬಿಳಿ ದಾರ ತೊಗೊಂಬಂದು ನಾವೇ ವ್ರತದ ದಾರ ರೆಡಿ ಮಾಡ್ಕೋಬೇಕು. ಇದು ಐದೆಳೆ ದಾರ, ನನಗೆ ಒಂಬತ್ತು ಹದಿನಾರು ಎಳೆ ದಾರ ಸಿಗಲಿಲ್ಲ. ನೋಡಿ, ಈ ದಾರನ ನಾವು ಈ ಥರ ತ್ರೀ ಟೈಪ್ಸು ಮಾಡ್ಕೊಂಬಿಟ್ರೆ ಸಾಕು. ಮೂರು ಸರಿ ಈ ಥರ ಮಾಡ್ಕೊಂಡು ಇನ್ನು ಒಂದು ಎಳೆ ಇದ್ರಲ್ಲಿ ತೊಗೊಂಡ್ರೆ ಸಾಕು, ನಮ್ಗೆ ಹದಿನಾರು ಎಳೆ ಸಿಗುತ್ತೆ. ಹದಿನಾರು ಗಂಟೆ ಹಾಕ್ಬಿಟ್ಟು ಅರಿಶಿನ ಹಚ್ಚಿ ಹದಿನಾರು ಗಂಟೆ ಹಾಕ್ಕೊಂಡ್ರೆ ನಮಗೆ ವ್ರತದ ದಾರ ರೆಡಿ ಆಗುತ್ತೆ. ದೀಪಗಳಿಗೆ ಬತ್ತಿ ತಂದಿದ್ದೀನಿ. ನೋಡಿ, ನೆಕ್ಸ್ಟು ಕರ್ಪೂರ ತಂದಿದ್ದೀನಿ ಆರತಿ ತೆಗಿಯೋಕ್ಕೆ. ಇದು ಬಟ್ಲಡಿಕೆ ತಂದಿದ್ದೀನಿ ಮಡ್ಲಕ್ಕಿ ಗಿಡಕ್ಕೆ. ನೋಡಿ, ಇದು ಗಜ್ಜೆ ವಸ್ತ್ರ ತಂದಿದ್ದೀನಿ. ಅತಿ ಮುಖ್ಯವಾಗಿ ಬೇಕಾಗಿರೋ ವಸ್ತು ಅಂದರೆ ಗಜ್ಜೆ ವಸ್ತ್ರ. ಅಮ್ಮನವ್ರಿಗಂತಲೇ ಅಲ್ಲ, ನಮ್ಮ ಮನೆ ದೇವ್ರಿಗೂ ನಮ್ಮ ಮನೆಯಲ್ಲ ವಿಗ್ರಹಗಳಿಗೂ ಫೋಟೋಗಳಿಗೆಲ್ಲ ಕಂಪಲ್ಸರಿ ಬಳಸಬೇಕಾಗಿರೋದು ಗಜ್ಜೆ ವಸ್ತ್ರ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ದೀನಿ. ಹಳೆವೆಲ್ಲ ತೆಗೆದ್ಬಿಟ್ಟು ಹೊಸದು ಯೂಸ್ ಮಾಡೋಣ ಅಂತ. ಇದು ಲಾವೆಂಜ ಬೇರು. ಯಾರಿಗೆಲ್ಲ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ ಇರುತ್ತಲ್ಲ, ದೇವಿಯ ಕಲಶದೊಳ ಕಳಶದೊಳಗಡೆ ಹಾಕಿದರೆ ತುಂಬಾ ಒಳ್ಳೆಯದು. ಬ ಬರೀ ಅಮ್ಮನವರ ಕಲಶಕ್ಕಂತಲೇ ಅಲ್ಲ, ನೀವು ಪ್ರತಿನಿತ್ಯ ಬಳಸುವ ಕಲಶಕ್ಕೆ ಹಾಕಿದ್ರೂ ನಿಮ್ಮ ಸಾಲ ಬಾಧೆಗಳು, ಹಣಕಾಸಿನ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತೆ. ಅಡಿಕೆ ತಂದಿದ್ದೀನಿ. ನೋಡಿ, ಗೋಮತಿ ಚಕ್ರ ಹಾರ ತಗೊಂಡಿದ್ದೀನಿ, ಕಮಲದ ಬೀಜ ಹಾರ ತಗೊಂಡಿದ್ದೀನಿ, ಕವಡೆಗಳ ಹಾರು, ಗುಳುಗಿನ ಜ ಬೀಜ ಹಾರು, ಇವೆಲ್ಲನೂ ನಾವು ಅತಿ ಮುಖ್ಯವಾಗಿ ವರಮಹಾಲಕ್ಷ್ಮಿ ವ್ರತದಲ್ಲಿ ಇರಬೇಕು. ನೋಡಿ, ಹಚ್ಚಬೆಲ್ಲ ಎರಡು ತಗೊಂಡಿದ್ದೀನಿ ಮಡ್ಲಕ್ಕಿಗಂತ, ಮತ್ತು ಒಣ ಕೊಬ್ಬರಿ ಬಟ್ಲು ತಗೊಂಡಿದ್ದೀನಿ ಒಂದು. ನಾವು ಇದ್ರೊಳಗಡೆ ಹುರ್ಗಡ್ಲೆ ಆದರೂ ಹಾಕ್ಕೋಬೋದು, ಡ್ರೈ ಫ್ರೂಟ್ಸ್ ಆದರೂ ಹಾಕ್ಕೋಬೋದು, ನಿಮ್ಗೆ ಇಷ್ಟ ಬಂದಿದ್ದು ಯೂಸ್ ಮಾಡಬಹುದು. ಇದು ಎಳ್ಳೆಣ್ಣೆ, ನಾನು ದೀಪಗಳಿಗೆ ಯೂಸ್ ಮಾಡೋದು ಇದೇ ಪ್ರತಿನಿತ್ಯನೂ. ಇದು ತುಪ್ಪ ಹಾಫ್ ಕೆ ಜಿ ತಂದಿದ್ದೀನಿ ನಾನು. ವರಮಹಾಲಕ್ಷ್ಮಿ ವ್ರತದಲ್ಲಿ ಕಂಪಲ್ಸರಿ ಎರಡು ದೀಪ ತುಪ್ಪದ ದೀಪ ಹಚ್ಚಬೇಕಲ್ಲ, ಅದಕ್ಕೆ ಹಾಫ್ ಕೆ ಜಿ ನಾನು ತುಪ್ಪ ತೊಗೊಬಂದಿದ್ದೀನಿ. ಇದು ಹೂತ್ಕಟ್ಟಿ, ಸಂಪಿಗೆದು ಹೂತ್ಕಟ್ಟಿ ತಂದಿದ್ದೀನಿ. ಅಮ್ಮನವರು ಸುವಾಸನೆ ಪ್ರಿಯರಲ್ಲ, ಅದಕ್ಕೆ ನಾನು ಸಂಪಿಗೆದು ತಂದಿದ್ದೀನಿ, ಸುವಾಸನೆ ಚೆನ್ನಾಗಿ ಬರುತ್ತೆ ಅಂತ. ನಾವು ಹಳದಿ ಬಣ್ಣದ್ದು ಒಂದು ಹೊಸ ಕಾಟನ್ ಕ್ಲಾತ್ ತೊಗೊಬಂದಿದ್ದೀನಿ. ಲಕ್ಷ್ಮೀ ವಿಗ್ರಹ ಒರೆಸೋದಕ್ಕೆ ಪಂಚಾಮೃತದಿಂದ ಅಭಿಷ ಅಭಿಷೇಕ ಎಲ್ಲ ಮಾಡ್ತೀವಲ್ಲ, ಅವಾಗೆಲ್ಲ ಒರ್ಸೋಕ್ಕೆ ಬೇಕಲ್ಲ, ಅದಕ್ಕೆ ನಾನು ಹೊಸ ಕ್ಲಾತ್ ಯೂಸ್ ಮಾಡೋದು. ಯಾವಾಗಲೂ ಹಳೆ ಕ್ಲಾತೆಲ್ಲ ಯೂಸ್ ಮಾಡಲ್ಲ, ಯೂಸ್ ಮಾಡಿರೋದೆಲ್ಲ. ಅದಕ್ಕೆ ಹೊಸ ಕ್ಲಾತ್ ಒಂದು ತಗೊಬಂದಿದ್ದೀನಿ. ನೋಡಿ, ಇವನ್ನೆಲ್ಲ ಬಳಸ್ಕೊಂಡು ನಾನು ವ್ರತ ಮಾಡ್ಕೊತೀನಿ. ಎಲ್ಲರೂ ಇದೇ ಥರ ವ್ರತ ಮಾಡ್ಕೊತೀನಿ ಅಂತ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.